ಅಮೆರಿಕದಲ್ಲಿ ಭಾರತೀಯ ಯುವಕನಿಗೆ ಸಂಕಷ್ಟ, ಒಂದೇ ಒಂದು ಅಪಘಾತ, ನಲವತ್ತೈದು ವರ್ಷ ಜೈಲು ಶಿಕ್ಷೆ, ಯುವಕನ ಪರ ನಿಂತ ಇಪ್ಪತ್ತೆರಡು ಲಕ್ಷ ಮಂದಿ ಯಾಕೆ ಗೊತ್ತಾ?
Vijaya Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಸಾಗರದಾಚೆ ಅಮೆರಿಕದಲ್ಲಿ ಬದುಕು ಕಟ್ಟಿಕೊಳ್ಬೇಕು ಅಂತ ಹೋಗಿದ್ದ ಭಾರತ ಮೂಲದ ಇಪ್ಪತ್ತೆಂಟು ವರ್ಷದ ಯುವಕನಿಗೆ ಅದೇ ಅಮೆರಿಕ ಮುಳುವಾಗಿದೆ. ತನ್ನ ಕನಸಿಗೆ ಕೊಳ್ಳಿ ಇಟ್ಟಿದೆ. ಒಂದೇ ಒಂದು ರಸ್ತೆ ಅಪಘಾತ ಆತನನ್ನ ಜೈಲಿನ ಮೆಟ್ಟಿಲಲ್ಲಿ ತಂದು ಕೂರಿಸಿದೆ. ಹೌದು, ಅಮೆರಿಕದ ಫ್ಲೋರಿಡಾದಲ್ಲಿ ನಡೆದ ಒಂದು ಭೀಕರ ರಸ್ತೆ ಅಪಘಾತ ಇದೀಗ ಜಾಗತಿಕ ಮಟ್ಟದಲ್ಲಿ ಚರ್ಚೆಯ ಬಿರುಗಾಳಿಯನ್ನ ಎಬ್ಬಿಸಿದೆ. ಪಂಜಾಬ್ ಮೂಲದ ಇಪ್ಪತ್ತೆಂಟು ವರ್ಷದ ಯುವಕ ಹರ್ಜಿಂದರ್ ಸಿಂಗ್ ಮೂವರ ಸಾವಿಗೆ ಕಾರಣವಾದ ಆರೋಪದ ಮೇಲೆ ನಲವತ್ತೈದು ವರ್ಷಗಳ ಜೈಲು ಶಿಕ್ಷೆಯ ಭೀತಿಯಲ್ಲಿದ್ದಾನೆ. ಆದ್ರೆ ಇನ್ನೊಂದೆಡೆ ಆ ಯುವಕನದ್ದು ತಪ್ಪಿಲ್ಲ, ಅದೊಂದು ದುರ್ಘಟನೆ ಅಂತ ವಾದಿಸುತ್ತಾ ಆತನ ಕ್ಷಮಾದಾನಕ್ಕಾಗಿ ಬರೋಬ್ಬರಿ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಮಂದಿ ಆನ್ಲೈನ್ ಅರ್ಜಿಗೆ ಸಹಿ ಹಾಕಿದ್ದಾರೆ. ಒಂದು ಕಡೆ ನ್ಯಾಯಕ್ಕಾಗಿ ಆಗ್ರಹ, ಮತ್ತೊಂದು ಕಡೆ ಮಾನವೀಯತೆಗಾಗಿ ಮನವಿ. ಅಕ್ರಮ ವಲಸಿಗ ಎಂಬ ಹಣೆಪಟ್ಟಿ, ಕುಟುಂಬವನ್ನ ಪೋಷಿಸುವ ಅನಿವಾರ್ಯತೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನೋ ನೋಡ್ಕೊಂಡು ಬರೋಣ ಬನ್ನಿ.
ಆ ಕರಾಳ ದಿನ ನಡೆದಿದ್ದೇನು?
ಅದು ಆಗಸ್ಟ್ ಹನ್ನೆರಡು ಅಮೆರಿಕದ ಫ್ಲೋರಿಡಾದ ಟರ್ನ್ ಪೈಕ್ ಹೆದ್ದಾರಿ ಯುವಕನ ಕನಸನ್ನೇ ಕಸಿದುಕೊಳ್ಳುತ್ತೆ. ಹೆದ್ದಾರಿಯಲ್ಲಿ ಯುವಕ ಟ್ರ್ಯಾಕ್ಟರ್ ಟ್ರೇಲರ್ ಚಲಾಯಿಸ್ತಾ ಇದ್ದ ವೇಳೆ ಒಂದು ಮಾರಣಾಂತಿಕ ತಪ್ಪನ್ನ ಮಾಡ್ತಾನೆ. ನಿಯಮ ಬಾಹಿರವಾಗಿ ಯೂ ಟರ್ನ್ ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಇನ್ನೊಂದು ಕಾರಿಗೆ ರಭಸವಾಗಿ ಡಿಕ್ಕಿ ಹೊಡೆಯುತ್ತೆ. ಪರಿಣಾಮ ಆ ಕಾರ್ನಲ್ಲಿದ್ದ ಮೂರು ಅಮಾಯಕ ಜೀವಗಳು ಸ್ಥಳದಲ್ಲೇ ಕೊನೆ ಉಸಿರೆಳೆಯುತ್ತವೆ. ಈ ಭೀಕರ ಅಪಘಾತ ಹರ್ಜಿಂದರ್ ಸಿಂಗ್ ಅವರ ಬದುಕನ್ನೇ ತಲೆಕೆಳಗಾಗಿಸುತ್ತೆ. ಫ್ಲೋರಿಡಾ ಕಾನೂನಿನ ಅಡಿಯಲ್ಲಿ ಹರ್ಜಿಂದರ್ ಸಿಂಗ್ ಮೇಲೆ ವಾಹನ ನರಹತ್ಯೆಯ ಮೂರು ಪ್ರಕರಣಗಳನ್ನ ದಾಖಲಿಸಲಾಗಿದೆ. ಇದು ನಿರ್ಲಕ್ಷ್ಯದಿಂದ ಸಾವಿಗೆ ಕಾರಣವಾಗುವ ಗಂಭೀರ ಅಪರಾಧ. ಪ್ರತಿ ನರಹತ್ಯೆಗೆ ಹದಿನೈದು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸುವ ಅವಕಾಶ ಇದೆ. ಒಂದು ವೇಳೆ ಮೂರು ಆರೋಪಗಳು ಸಾಬೀತಾದ್ರೆ ಹರ್ಜಿಂದರ್ ಸಿಂಗ್ ತಮ್ಮ ಜೀವನದ ನಲವತ್ತೈದು ವರ್ಷಗಳನ್ನ ಜೈಲಿನಲ್ಲೇ ಕಳೆಯಬೇಕಾಗುತ್ತೆ. ಇಪ್ಪತ್ತೆಂಟು ವರ್ಷದ ಯುವಕನಿಗೆ ನಲವತ್ತೈದು ವರ್ಷಗಳ ಶಿಕ್ಷೆ ಅಂದ್ರೆ ಅವರು ಬಹುತೇಕ ತಮ್ಮ ಇಡೀ ಜೀವನವನ್ನ ಕಂಬಿ ಹಿಂದೆ ಕಳೆಯಬೇಕಾದ ದುಸ್ಥಿತಿ.
ಯುವಕನ ಬೆಂಬಲಕ್ಕೆ ನಿಂತ ಸಾರ್ವಜನಿಕರು, ಕ್ಷಮಾದಾನ ನೀಡುವಂತೆ ರಾಜ್ಯಪಾಲರಿಗೆ ಮನವಿ.
ಯುವಕನ ಸ್ಥಿತಿ ಕಂಡು ಫ್ಲೋರಿಡಾ ಜನತೆ ಮರುಗಿದ್ದಾರೆ. ಯುವಕನ ಪರವಾಗಿ ದೊಡ್ಡ ಆಂದೋಲನವನ್ನೇ ಮಾಡ್ತಾ ಇದ್ದಾರೆ. ಕಲೆಕ್ಟಿವ್ ಪಂಜಾಬಿ ಯೂತ್ ಎಂಬ ಹೆಸರಿನಲ್ಲಿ change O R G website open ಮಾಡಿದ್ದಾರೆ. ಆನ್ಲೈನ್ ಅರ್ಜಿ ಹಾಕುವುದರ ಮೂಲಕ ಹರ್ಜಿಂದರ್ ಸಿಂಗ್ ಅವರಿಗೆ ಕ್ಷಮಾದಾನ ನೀಡುವಂತೆ ಫ್ಲೋರಿಡಾ ರಾಜ್ಯಪಾಲರನ್ನ ಒತ್ತಾಯಿಸ್ತಾ ಇದ್ದಾರೆ. ಇದು ಉದ್ದೇಶಪೂರ್ವಕ ಕೃತ್ಯವಲ್ಲ, ಬದಲಾಗಿ ಒಂದು ದುರಂತ ಅಪಘಾತ. ಹೊಣೆಗಾರಿಕೆ ಮುಖ್ಯ, ಆದರೆ ಅವರ ಮೇಲಿರುವ ಆರೋಪಗಳ ತೀವ್ರತೆ ಘಟನೆಯ ಸಂದರ್ಭಕ್ಕೆ ಹೊಂದಿಕೆ ಆಗ್ತಾ ಇಲ್ಲ ಅಂತ ಅರ್ಜಿಯಲ್ಲಿ ಬರೆಯಲಾಗಿದೆ. ಈ ಅಭಿಯಾನಕ್ಕೆ ಭಾರತೀಯ ಸಮುದಾಯ, ಅದರಲ್ಲೂ ವಿಶೇಷವಾಗಿ ಪಂಜಾಬಿ ಡಯಾಸ್ಪೋರಾದಿಂದ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ. ಕೇವಲ ಕೆಲವೇ ದಿನಗಳಲ್ಲಿ ಎರಡು ಪಾಯಿಂಟ್ ಎರಡು ಮಿಲಿಯನ್ ಅಂದ್ರೆ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಜನರು ಸಹಿಯನ್ನ ಹಾಕಿದ್ದಾರೆ. ಆದರೆ ಇತರರು ಈ ಕ್ಷಮಾದಾನದ ಮನವಿಯನ್ನ ಟೀಕಿಸಿದ್ದು, ವಲಸೆಯ ಸ್ಥಿತಿಗತಿಗಳನ್ನ ಲೆಕ್ಕಿಸದೆ ನ್ಯಾಯ ಎಲ್ಲರಿಗೂ ಸಮಾನವಾಗಿರ್ಬೇಕು ಅಂತ ವಾದವನ್ನ ಮಾಡಿದ್ದಾರೆ.
ಪಂಜಾಬ್ನಲ್ಲಿ ಯುವಕನ ಕುಟುಂಬಸ್ಥರ ಕಣ್ಣೀರು.
ಹರ್ಜಿಂದರ್ ಸಿಂಗ್ ಅವರ ಕುಟುಂಬ ಪಂಜಾಬ್ನಲ್ಲಿದ್ದು ಮಗನ ಭವಿಷ್ಯದ ಬಗ್ಗೆ ಚಿಂತಾಕ್ರಾಂತರಾಗಿದ್ದಾರೆ. ಅವರ ಸಂಬಂಧಿ ದಿಲ್ ಬಾಗ್ ಸಿಂಗ್ ಅವರು ಭಾರತೀಯ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ, ಅವನಿಗೆ ಈಗ ಇಪ್ಪತ್ತೆಂಟು ವರ್ಷ, ಒಂದು ವೇಳೆ ನಲವತ್ತೈದು ವರ್ಷ ಜೈಲು ಶಿಕ್ಷೆಯಾದ್ರೆ ಅವನ ಕುಟುಂಬದ ಗತಿ ಏನು ಅಂತ ನೀವೇ ಊಹಿಸಿ. ಅವನನ್ನ ನಂಬಿ ನಾವು ಬದುಕ್ತಾ ಇದ್ದೇವೆ ಅಂತ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಅಮೆರಿಕದಲ್ಲಿ ಮಗ ಚೆನ್ನಾಗಿ ದುಡಿದು ತಮ್ಮನ್ನ ನೋಡಿಕೊಳ್ತಾನೆ ಎಂಬ ಕನಸು ಕಂಡಿದ್ದ ಕುಟುಂಬಕ್ಕೆ ಈಗ ಅವಕಾಶವೇ ಕಳಚಿ ಬಿದ್ದಂತಾಗಿದೆ.
ಯುವಕನ ಹಿನ್ನೆಲೆ, ಅಕ್ರಮ ವಲಸೆಯ ಕತೆ.
ಈ ಪ್ರಕರಣದ ಮತ್ತೊಂದು ಪ್ರಮುಖ ಆಯಾಮವಂದ್ರೆ ಹರ್ಜಿಂದರ್ ಸಿಂಗ್ ಅವರ ವಲಸೆ ಸ್ಥಿತಿಗತಿ. ದಾಖಲೆಗಳ ಪ್ರಕಾರ ಅವರು ಆರು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮ ಊರಿನ ಜಮೀನನ್ನ ಅಡವಿಟ್ಟು ಅಕ್ರಮವಾಗಿ ಅಮೆರಿಕವನ್ನ ಪ್ರವೇಶವನ್ನ ಮಾಡಿದ್ರು. ಗಡಿಯಲ್ಲಿ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಾಗ ಅವನನ್ನ ಬಂಧಿಸಲಾಗಿತ್ತು. ಆದ್ರೆ ಭಾರತಕ್ಕೆ ಮರಳಿದ್ರೆ ಅಪಾಯವಿದೆ ಅಂತ ಆಶ್ರಯವನ್ನ ಕೋರಿದ್ದರಿಂದ ಅವರನ್ನ ಬಾಂಡ್ ಮೇಲೆ ಬಿಡುಗಡೆ ಮಾಡಲಾಗಿತ್ತು. ಅವರ ವಲಸೆ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆಯ ಹಂತದಲ್ಲಿದ್ದಾಗಲೇ ಅವರಿಗೆ ಅಮೆರಿಕದಲ್ಲಿ ಕೆಲಸ ಮಾಡಲು ಅನುಮತಿಯನ್ನ ನೀಡಲಾಗಿತ್ತು. ಇದೇ ಅವಕಾಶವನ್ನ ಬಳಸಿಕೊಂಡು ಅವರು ಟ್ರಕ್ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು.
ಅಪಘಾತದ ಬಳಿಕ ಪರಾರಿಯಾಗಿದ್ದ ಯುವಕ.
ಅಪಘಾತ ನಡೆದ ಬಳಿಕ ಹರ್ಜಿಂದರ್ ಸಿಂಗ್ ಹೆದರಿ ಘಟನಾ ಸ್ಥಳದಿಂದ ಕ್ಯಾಲಿಫೋರ್ನಿಯಾಗೆ ಪರಾರಿಯಾಗಿದ್ದ. ನಂತರ ಯುಎಸ್ ಮಾರ್ಷಲ್ಗಳು ಅವರನ್ನ ಬಂಧಿಸಿ ಫ್ಲೋರಿಡಾಗೆ ವಾಪಸ್ ಕರೆತಂದಿದ್ರು. ಅಮೆರಿಕದ ಹೋಮ್ ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆ ಅಂದ್ರೆ ಡಿಎಚ್ಎಸ್ ಈ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಹರ್ಜಿಂದರ್ ಸಿಂಗ್ ಅವರಿಗೆ ಜಾಮೀನು ನಿರಾಕರಿಸಿದ ಇಲಾಖೆ ಅವರು ಸಾರ್ವಜನಿಕ ಸುರಕ್ಷತೆಗೆ ಗಂಭೀರ ಅಪಾಯ ಅಂತ ಘೋಷಿಸಿದೆ. ಅವರ ಪಲಾಯನದ ಪ್ರಯತ್ನ ಮತ್ತು ಅಕ್ರಮ ವಲಸೆಯ ಹಿನ್ನೆಲೆ ಸರ್ಕಾರದ ಕಠಿಣ ನಿಲುವಿಗೆ ಕಾರಣವಾಗಿದೆ. ಅಲ್ಲದೆ ಈ ಪ್ರಕರಣ ರಾಜಕೀಯ ಗಮನವನ್ನ ಸೆಳೆದಿದೆ. ಅಪಘಾತದ ಹಿನ್ನೆಲೆಯಲ್ಲಿ Secretary of State Marco Rubio ವಾಣಿಜ್ಯ ಚಾಲಕರ ವೀಸಾಗಳನ್ನ ಸ್ಥಗಿತಗೊಳಿಸಲು ಮುಂದಾದಾಗ ಪಂಜಾಬ್ನ ಸಂಸದೆ ಹರ್ ಸಿಮ್ರತ್ ಕೌರ್ ಬಾದಲ್ ಅವರು ಸಂಭಾವ್ಯ ತಾರತಮ್ಯದ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದರು. ಅಮೆರಿಕದ ಟ್ರಕ್ಕಿಂಗ್ ಉದ್ಯಮದಲ್ಲಿ ಪಂಜಾಬಿ ಮತ್ತು ಸಿಖ್ ಚಾಲಕರು ಶೇಕಡ ಇಪ್ಪತ್ತರಷ್ಟಿದ್ದಾರೆ. ಅವರ ವಿರುದ್ಧ ಯಾವುದೇ ಸಾಮೂಹಿಕ ಕ್ರಮ ಕೈಗೊಂಡ್ರೆ ಅದು ಟ್ರಕ್ಕಿಂಗ್ ಕುಟುಂಬಗಳ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತೆ ಮತ್ತು ತಾರತಮ್ಯ ಅನಿಸುತ್ತೆ ಅಂತ ಹೇಳಿದ್ರು. ಒಟ್ಟಾರೆಯಾಗಿ ಇದೊಂದು ಕೇವಲ ರಸ್ತೆ ಅಪಘಾತದ ಪ್ರಕರಣವಾಗಿ ಉಳಿದಿಲ್ಲ. ಇದು ನ್ಯಾಯ, ಮಾನವೀಯತೆ, ವಲಸೆ, ರಾಜಕೀಯ ಮತ್ತು ಜನಾಂಗೀಯತೆಯಂತಹ ಅನೇಕ ಸೂಕ್ಷ್ಮ ವಿಷಯಗಳ ಜಟಿಲ ಸಂಗಮವಾಗಿದೆ. ಮೃತಪಟ್ಟ ಮೂರು ಅಮಾಯಕರ ಸಾವಿಗೆ ನ್ಯಾಯ ಸಿಗಬೇಕೆ ಅಥವಾ ಉದ್ದೇಶಪೂರ್ವಕವಲ್ಲದ ತಪ್ಪಿಗೆ ನಲವತ್ತೈದು ವರ್ಷಗಳ ಶಿಕ್ಷೆ ಸರಿಯಾ? ಆನ್ಲೈನ್ ಅರ್ಜಿಯಲ್ಲಿ ಸೇರಿದ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಜನರ ಅಭಿಪ್ರಾಯಕ್ಕೆ ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆ ಮಣೆ ಹಾಕುವುದೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನ್ಯಾಯಾಲಯದ ವಿಚಾರಣೆಯ ನಂತರವಷ್ಟೇ ಸಿಗಲಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijaya Karnataka website, Facebook ಹಾಗೂ ಯೂಟ್ಯೂಬ್ ಪೇಜ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.